ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yalla kathe nimma ಜೊತೆ. ಫ್ರೆಂಡ್ಸ್, ಇವತ್ತಿನ ವಿಷಯ ವರಮಹಾಲಕ್ಷ್ಮಿ ಹಬ್ಬದ್ದಾಗಿರುತ್ತೆ. ಅಂದರೆ ಆಗಸ್ಟ್ 8ನೇ ತಾರೀಕು 2025ರಂದು ಶುಕ್ರವಾರ ಬರೋ ಅಂಥ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಬರುವ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ. 8-8-2025 ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬ. ಆವತ್ತೇ ವರಮಹಾಲಕ್ಷ್ಮಿ ಹಬ್ಬ ಮಾಡಬಹುದಾ ಅಥವಾ 15ನೇ ತಾರೀಕು ಮಾಡ್ಬೋದಾ, 22ನೇ ತಾರೀಕು ಮಾಡ್ಬೋದಾ? ಹಾಗೆ ಪೂಜಾ ಸಮಯ ಯಾವ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಸಮಯ ಅನ್ನೋದಕ್ಕಿಂತ ಯಾವ ಲಗ್ನದಲ್ಲಿ ಮಾಡಿದ್ರೆ ನಮಗೆ ಶುಭ ಆಗುತ್ತೆ, ಹಾಗೆ ವರಮಹಾಲಕ್ಷ್ಮಿಗೆ ಯಾವ ಥರ ಹೂವು ಇಟ್ಟರೆ ಒಳ್ಳೆಯದಾಗುತ್ತೆ, ಯಾವ ಥರ ಹೂವಲ್ಲಿ ಪೂಜೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ, ಹಾಗೆ ನೈವೇದ್ಯಕ್ಕೆ ಏನೆಲ್ಲ ತಿಂಡಿ ಅಡುಗೆಗಳನ್ನು ಮಾಡ್ಬೋದು, ಹಾಗೆ ಯಾವ ತರಹದ ಸೀರೆ ಇಟ್ಟರೆ ಒಳ್ಳೆಯದು, ಅಂದರೆ ಯಾವ ಕಲರಿನ ಸೀರೆಯನ್ನು ಅಮ್ಮನವ್ರಿಗೆ ಉಡಿಸಬಹುದು, ಹಾಗೆ ಅಮ್ಮನವರನ್ನು ಎಷ್ಟು ದಿನ ಮನೆಯಲ್ಲಿ ಕೂರಿಸ್ಬೋದು, ಹಾಗೆ ಬೆಳಗ್ಗೆ ಕೂರಿಸಿ ಸಂಜೆ ತೆಗೆದ್ಬಿಡ್ಬೋದಾ, ಇಷ್ಟು ವಿಷಯವನ್ನು ವರಮಹಾಲಕ್ಷ್ಮಿ ವ್ರತ ಮಾಡುವ ಎಲ್ಲ ಮಹಿಳೆಯರು ತಿಳ್ಕೊಳ್ಳೇಬೇಕಾಗಿರುತ್ತೆ. ಬನ್ನಿ ಹಾಗಾದರೆ ನೋಡೋಣ, ಈ ವರ್ಷದ ಯಾವ ಶುಭ ಲಗ್ನದಲ್ಲಿ ಪೂಜೆ ಮಾಡಿದ್ರೆ ನಮಗೆ ಫಲ ಸಿಗುತ್ತೆ ಅಂತ. ಆಗಸ್ಟ್ 8ನೇ ತಾರೀಕು 2025ರಂದು ಶುಕ್ರವಾರ ಬೆಳಿಗ್ಗೆ 10:15ರಿಂದ 12:25ರವರೆಗೂ ರಾಹುಕಾಲ ಇರುತ್ತೆ. ಮಧ್ಯಾಹ್ನ 3:34ರಿಂದ ಸಂಜೆ 5:08ರವರೆಗೂ ಯಮಗಂಡ ಕಾಲ ಇರುತ್ತೆ. ಹಾಗೆ ಬೆಳಗ್ಗೆ 7:42ರಿಂದ ಬೆಳಗ್ಗೆ 9:16ರವರೆಗೂ ಗುಳಿಕ ಕಾಲ ಇರುತ್ತೆ. ಈ ಮೂರು ಟೈಮಲ್ಲಿ ನಾವು ಯಾವುದೇ ಥರದ ಒಳ್ಳೆಯ ಕೆಲಸಗಳನ್ನ, ಯಾವುದೇ ಥರದ ಪೂಜೆಗಳನ್ನು ಮಾಡೋ ಹಾಗಿಲ್ಲ. ಸಾಮಾನ್ಯವಾಗಿ ನಾವೆಲ್ಲ ವರಮಹಾಲಕ್ಷ್ಮಿ ವ್ರತ ಮಾಡೋದು ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಥವಾ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಳ್ಳೆಯದಾಗುತ್ತೆ ಅಂತ ನಾವು ಯೋಚನೆ ಮಾಡಿ ಮಾಡ್ತೀವಿ ಯಾವಾಗ್ಲೂ. ಅಂದರೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅಥವಾ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡೋದು, ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋದು, ಆದರೆ ಪೂಜೆ ಮಾಡಿದ್ರೆ ಯಾವುದೇ ಸಮಯನ ನೋಡೋ ಥರ ಇಲ್ಲ. ಆ ಸಮಯ ಯಾವಾಗಲೂ ಪ್ರತಿದಿನವೂ ಕೂಡ ಶುಭವಾಗೇ ಇರುತ್ತೆ. ಈ ಎರಡು ಸಮಯನ ಬಿಟ್ಟು ಬೇರೆ ಸಮಯದಲ್ಲಿ ಪೂಜೆ ಮಾಡೋದಾದರೆ, ಅಂದರೆ ಸಮಯಕ್ಕಿಂತ ಮುಖ್ಯವಾಗಿ ಲಗ್ನದಲ್ಲಿ, ಅಂದರೆ ಶುಭ ಲಗ್ನದಲ್ಲಿ ಪೂಜೆ ಮಾಡೋದಾದರೆ ಈ ಸಮಯ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ವರ್ಷ ಅಂದರೆ ಆಗಸ್ಟ್ 8, 2025 ಶುಕ್ರವಾರ ವ್ರತವನ್ನು ಬೆಳಗಿನ ಜಾವ 4 ಗಂಟೆಯಿಂದ 4:30ರವರೆಗೆ ಮಿಥುನ ಲಗ್ನದಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕಿಂತ ಹಾಗೆ ಗೋಧೂಳಿ ಲಗ್ನದಲ್ಲಿ ಮಾಡೋದಕ್ಕಿಂತಲೇ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಸಮಯ ಅಂದರೆ ಆವತ್ತಿನ ಬೆಳಗಿನ ಜಾವ 4 ಗಂಟೆಯಿಂದ 4:30ರ ಒಳಗೆ ಮಿಥುನ ಲಗ್ನದಲ್ಲಿ ಮಾಡುವ ಪೂಜೆ ತುಂಬಾ ಪ್ರತಿಫಲ ಸಿಗುತ್ತೆ. ಆ ಸಮಯ ಬಿಟ್ಟರೆ, ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡೋಕ್ಕಾಗಲಿಲ್ಲ ಅನ್ನೋರು ಮತ್ತೊಂದು ಸಮಯ ಕೂಡ ಇದೆ. ಮಧ್ಯಾಹ್ನ 12:25ರಿಂದ 12:50ದೊಳಗೆ ತುಲಾ ಲಗ್ನ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೊಬೋದು, ಅದೇ ಥರನೇ ಪ್ರತಿಫಲ ಸಿಗುತ್ತೆ.
ಈ ಎರಡು ಸಮಯಗಳು ವರಮಹಾಲಕ್ಷ್ಮಿ ವ್ರತನ ಮಾಡೋದಕ್ಕೆ ತುಂಬಾ ಶುಭದಾಯಕ ಅಂತ ಹೇಳ್ಬೋದು. ಅಂದರೆ ಆ ಸಮಯದಲ್ಲೇ ಎಲ್ಲ ರೆಡಿ ಮಾಡ್ಕೊಳ್ಳೋದು ಎಲ್ಲ ಅಂದರೆ ಖಂಡಿತವಾಗ್ಲೂ ಆ ಸಮಯಕ್ಕೆ ಪೂಜೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಅಂದರೆ ಸೀರೆ ಎಲ್ಲ ಉಡಿಸಿ, ನಾವು ಎಲ್ಲ ತಿಂಡಿ ಎಲ್ಲ ಇಟ್ಟು, ಎಲ್ಲ ಪೂಜೆಗೆ ಆಲ್ಮೋಸ್ಟ್ ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆ ಸಮಯದಲ್ಲಿ ಆ ದೀಪ ಹಚ್ಚಿ ಮತ್ತು ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ನಾವು ಕಾಯಿ ಒಡೆದು ಪೂಜೆ ಮಾಡೋದೇ ಲೆಕ್ಕ ಆಗುತ್ತೆ. ರೆಡಿ ಮಾಡ್ಕೊಳ್ಳೋದೆಲ್ಲ ಆ ಟೈಮಲ್ಲೇ ಆಗಲ್ಲ, ಅಷ್ಟು ಟೈಮಲ್ಲೇ ಎಲ್ಲದನ್ನು ಮಾಡೋಕ್ಕಾಗಲ್ಲ. ಅದೇ ಫಸ್ಟೇ ಎಲ್ಲ ರೆಡಿ ಮಾಡಿ ಇಡಬೇಕು, ಆ ಟೈಮಲ್ಲಿ ಪೂಜೆ ಮಾಡ್ಕೊಳ್ಬೇಕು. ಪೂಜೆ ಸಮಯ ಇಷ್ಟ ಆದರೆ ಇನ್ನು ಅಮ್ಮನವ್ರಿಗೆ ಯಾವ ಯಾವ ಥರದ ಸೀರೆನ ಉಡಿಸ್ಬೇಕು ಅಥವಾ ಯಾವ ಕಲರ್ ಸೀರೆನ ಉಡಿಸ್ಬೇಕು ಅಂದರೆ, ಆ ದೇವ್ರಿಗೆ ಅಂದರೆ ಅಮ್ಮನವ್ರಿಗೆಲ್ಲ ದೊಡ್ಡ ದೊಡ್ಡ ಬಾರ್ಡ್ರ್ ಇರೋಂಥ ಸೀರೆನೇ ಉಡಿಸ್ಬೇಕಾಗುತ್ತೆ. ಹಾಗೆ ಕಲರಲ್ಲೂ ಕೂಡ ಯಾವುದು ನಮಗಿಷ್ಟ ಆಗೋಂಥ ಸ್ಯಾರಿ ತಗೊಂಡು ಅಮ್ಮನಿಗೆ ಉಡಿಸೋದಲ್ಲ. ಅಮ್ಮನಿಗೆ ಯಾವ್ದು ಇಷ್ಟ ಆಗುತ್ತೆ ಅಂದರೆ ದೇವ್ರುಗಳಿಗೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಬಾರ್ಡ್ರ್ ಸೀರೆನ ಬಳಸ್ತಾರೆ, ಅಂದರೆ ಉಡಿಸ್ತಾರೆ. ಆ red colour, orange colour, white colour, green colour, yellow colour ಈ ಥರದ ಸೀರೆನ ಉಡ್ಸಿದ್ರೇ ತುಂಬಾ ಒಳ್ಳೆಯದು. ಅಮ್ಮನವ್ರಿಗೆ ಯಾವಾಗಲೂ ಒಂಥರ ನಮಗಿಷ್ಟ ಆಗೋಂಥ ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ತೊಗೊಂಡು ಉಡಿಸ್ಬಾರ್ದು. ಫ್ಯಾನ್ಸಿ ಸ್ಯಾರೀಸ್ ಅಂದರೆ ವರ್ಕ್ ಇರೋದು, ಈ ಲೇಸ್ ವರ್ಕ್ ಇರೋದು, ಥ್ರೆಡ್ ವರ್ಕ್ ಇರೋದು, ಮತ್ತು ಬೀಡ್ಸು, ಸೀಕ್ವೆನ್ಸು ಆ ಥರ ಸ್ಯಾರಿ ಎಲ್ಲ ಉಡಿಸ್ಬಾರ್ದು. ಅದು ಉಡ್ಸೋದು ಅಷ್ಟೊಂದು ಶ್ರೇಷ್ಠ ಅಲ್ಲ, ಶ್ರೇಯಸ್ಸಲ್ಲ ಅಂತಲೂ ಹೇಳ್ಬೋದು. ಸಿಲ್ಕ್ ಸ್ಯಾರಿ ಉಡ್ಸಿದ್ರೆ ಅಮ್ಮನಿಗೆ ತುಂಬಾ ಇಷ್ಟ, ಹಾಗೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು. ಒಳ್ಳೆಯದು ಅನ್ನೋದಕ್ಕಿಂತ ಶ್ರೇಷ್ಠ ಅಂತ ಹೇಳ್ಬೋದು. ಅಂದರೆ ರೇಷ್ಮೆ ಸೀರೆ ಅಥವಾ ಎಲ್ಲರ ಕೈಲೂ ರೇಷ್ಮೆ ಸೀರೆ ತರೋಕ್ಕಾಗೋಲ್ಲ. ಆಗದೇ ಇರೋರು ಅಂದರೆ ಬಾರ್ಡರ್ ಸೀರೆ, ಈಗಿದೆಯಲ್ಲ ಕಾಟನ್ ಸೀರೆ, ಕಾಟನ್ ಸೀರೆ ಅಂತೂ ತುಂಬಾ ಒಳ್ಳೆಯದು ಅಮ್ಮನವ್ರಿಗೆ ಉಡ್ಸಿದ್ರೆ. ಮೈಸೂರು ಸಿಲ್ಕ್ ಈ ಥರ ಸಿಲ್ಕ್ ಸ್ಯಾರೀಸ್ ತರಲಿಲ್ಲ ಅಂದರೂ ಓಕೆ, ಯಾವುದಾದ್ರು ದೊಡ್ಡ ದೊಡ್ಡ ಬಾರ್ಡ್ರ್ ಇರೋ ಅಂಥದ್ದು ನೋಡಿ, ಕಲರೆಲ್ಲ ಈ ಕಲರ್ ಅಂದರೆ ಗ್ರೀನು, ಯೆಲ್ಲೋ ಅಥವಾ ಆ ಥರ ಕಲರಲ್ಲಿ ತಂದರೆ ತುಂಬ ಒಳ್ಳೆಯದು. ಇನ್ನು ಹೂವಿನ ವಿಷಯಕ್ಕೆ ಬಂದರೆ ಯಾವ್ಯಾವುದೋ ಸಿಗುತ್ತೆ ಶೋ ಪ್ಲ್ಯಾಂಟ್ಸು, ಏನೇನೋ ತಂದು ಇಟ್ಬಿಡೋದಲ್ಲ. ಈಗಂತೂ ಮಾರ್ಕೆಟಲ್ಲಿ ಎಷ್ಟೊಂದು ವೆರೈಟೀಸ್ ಫ್ಲವರ್ಸ್ ಇರುತ್ತೆ ಅಲ್ವಾ, ನಾವು ಏನೋ ಚೆನ್ನಾಗಿ ಕಾಣುತ್ತೆ ಅಂತ ಸಿಕ್ಕಿದ್ದೆಲ್ಲ ತಂದು ಇಟ್ಬಿಟ್ರೆ ಅದು ಪೂಜೆಗೆ ಅಷ್ಟೊಂದು ಶ್ರೇಷ್ಠ ಅಲ್ಲ. ಪೂಜೆಗೆ ಸುವಾಸನೆ ಇರೋವಂಥ ಫ್ಲವರ್ಸನ್ನು ಅಂದರೆ ಹೂಗಳನ್ನು ತಂದಿಡಬೇಕು. ಅಂದರೆ ಒಳ್ಳೆ ಸುವಾಸನೆ, ಒಳ್ಳೆ ಸ್ಮೆಲ್ ಇರೋವಂಥ ಹೂಗಳನ್ನು ಇಡಬೇಕು. ಅಂದರೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವಲ್ಲಷ್ಟೇ ಎಷ್ಟೊಂದು ವೆರೈಟೀಸ್ ಇದೆ. ಮಲ್ಲಿಗೆ ಹೂವು ಇಡ್ಬೋದು, ಸುಗಂಧ ರೋಸ್ ಇಡ್ಬೋದು, ಸಂಪಿಗೆ ಹೂವು ಇಡ್ಬೋದು, ತಾವರೆ ಹೂವು ಅಂತ ಇಡಲೇಬೇಕು. ಡೆಕೋರೇಷನ್ಗೆಲ್ಲ ಅಷ್ಟೇ ತಾವರೆ ಹೂವೇ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಹಾಗೆ ಜಾಜಿ ಹೂವು, ಗೇದ್ಗೆ ಹೂವು, ಕಣಗಲೆ ಹೂವು ಈ ಥರ ಹೂಗಳನ್ನಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಹೂವೆಲ್ಲ ಪೂಜೆಗೆ ಶ್ರೇಷ್ಠವಾದ ಹೂವು ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನೈವೇದ್ಯ ವಿಷಯಕ್ಕೆ ಬಂದರೆ ಏನೆಲ್ಲ ನೈವೇದ್ಯಕ್ಕೆ ಇಡ್ಬೋದು. ಈಗ ಸಾಮಾನ್ಯವಾಗಿ ನಾವು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಅಂತ ತಗೊಂಬಂದು ಇಟ್ಬಿಡ್ತೀವಿ. ಹಾಗೆ ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲೇ ಎಷ್ಟು ಬೇಕು, ಎಷ್ಟಾಗುತ್ತೋ ಅಷ್ಟು ನಾವೇ ಮನೆಯಲ್ಲಿ ಮಾಡಿಕೊಂಡು ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಆದರೆ ಎಲ್ಲರ ಕೈಲೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವ್ರ ಕೈಲಂತೂ ಮನೇಲಿ ಮಾಡೋಕ್ಕಾಗಲ್ಲ, ಅವ್ರಿಗೆ ವಿಧಿ ಇಲ್ಲ, it's okay, ಏನು ನೋ ಪ್ರಾಬ್ಲಮ್. ಅಂಥವರೆಲ್ಲ ಮನೆಯಲ್ಲೇ ನಾವು ಊಟಕ್ಕೆ ಅಡುಗೆ ಮಾಡಿರ್ತೀವಲ್ವ, ಅದನ್ನು ಕೂಡ ಇಡ್ಬೋದು. ಅಂದರೆ ಅನ್ನ ಸಾಂಬಾರು ಅದನ್ನು ಸಮೇತ ಇಡ್ಬೋದು. ಇನ್ನು ಒಬ್ಬಟ್ಟಂತೂ ಮಾಡೇ ಮಾಡಿರ್ತೀವಿ, ವಡೆ ಒಬ್ಬಟ್ಟು ಅನ್ನ ರಸಂ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಬೇರೆ ತಿಂಡಿ ಸ್ವೀಟ್ಸ್ ತಿಂಡಿ ಎಲ್ಲ ಮಾಡೋಕ್ಕಾಗಿಲ್ಲ ಅನ್ನೋರು ಊಟಕ್ಕೆ ಒಬ್ಬೊಬ್ಬರು ಎಡೆ ಕೂಡ ಹಾಕ್ತಾರೆ. ಮನೇಲಿ ಅಡುಗೆ ಮಾಡಿರೋದನ್ನು ಅಮ್ಮನ ಮುಂದೆ ಎಡೆ ಥರನೂ ಹಾಕ್ತಾರೆ. ಇದನ್ನೆಲ್ಲ ಬಿಟ್ಟು ಅಂದರೆ ಬೇರೆ ಬೇರೆ ಕರ್ಜಿಕಾಯಿ, ಕಜ್ಜಾಯ, ರವೆ ಉಂಡೆ, ಈ ಮಿಠಾಯಿ ಈ ಥರದ್ದೆಲ್ಲ ತಿಂಡಿಗಳೆಲ್ಲ ಮನೆಯಲ್ಲಿ ಮಾಡೋದಕ್ಕಿಂತ ಅಂಗಡಿಯಲ್ಲಿ ತಂದು ತಟ್ಟೆ ತುಂಬ ತಟ್ಟೆ ತಟ್ಟೆ ಜೋಡಿಸ್ಬಿಡ್ತಾರೆ. ಅದಂತೂ ನಿಜವಾಗ್ಲೂ ಮಾಡೋಕ್ಕೆ ಹೋಗ್ಬಾರ್ದು ಆ ಥರ ಎಲ್ಲ. ಅಮ್ಮನಿಗೆ ಏನೇ ಮಾಡಿದ್ರು ನಾವು ಮಡಿ ತುಂಬ ಮಡಿಯಿಂದ ಮಾಡಬೇಕಾಗುತ್ತೆ, ಸ್ನಾನ ಎಲ್ಲ ಮಾಡಿಕೊಂಡು ಮಾಡಬೇಕಾಗುತ್ತೆ. ಈಗ ಅಂಗಡಿಗಳಲ್ಲಿ ತಂದರೆ ಅವರು ಮಡಿಯಿಂದ ಅಂತೂ ಮಾಡೇ ಇರಲ್ಲ, ಯಾವಾಗಲೂ ಅವ್ರಿಗೆ ಟೈಮ್ ಸಿಕ್ಕಾಗ ಮಾಡಿ ಇಟ್ಟಿರ್ತಾರೆ. ನಾವು ಅದನ್ನು ತೊಗೊಂಬಂದು ಪೂಜೆಗೆ ಇಡೋದು ಅಷ್ಟೊಂದು ಶ್ರೇಷ್ಠ ಇಲ್ಲ, ಅದನ್ನು ಇಡಲೂಬಾರ್ದು. ಅಷ್ಟೆಲ್ಲ ಮನೇಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಅದನ್ನು ಇಡೋದೇ ಬೇಡ ಅಂತ ನನ್ನ ಉದ್ದೇಶ. ಅದ್ರ ಬದಲು ಸ್ವಲ್ಪ ಹಣ್ಣು ಹೂವು ಇಟ್ಟು ಪೂಜೆ ಮಾಡಿದ್ರೆ ಏನೂ ತಪ್ಪಿಲ್ಲ. ಸುಮ್ಮನೆ ಏನೋ ತೋರಿಸ್ಕೊಳ್ಳೋದಕ್ಕೋಸ್ಕರನೋ ಇಲ್ಲ ನಮ್ಮ ಅಕ್ಕಪಕ್ಕ ಮನೆಗಳವರು ಅದಿಟ್ಟಿರ್ತಾರೆ ಇದಿಟ್ಟಿರ್ತಾರೆ ಅನ್ನೋದಕ್ಕೋಸ್ಕರನೋ ನಾವು ಏನೋ ಅಂಗಡಿಯಿಂದ ತಂದು ಇಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ವರ್ಷಕ್ಕೊಂದ್ಸಾರಿ ಅಮ್ಮನವರು ಮನೆಗೆ ಬರ್ತಾರೆ ಅಂದರೆ ವರಮಹಾಲಕ್ಷ್ಮಿ ವರ ನೀಡೋದಕ್ಕಂತ ಮನೆಗೆ ಬರ್ತಾರೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ತುಂಬ ಮಡಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿಟ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಈ ಥರ ಮನೆಯಲ್ಲೇ ಮಾಡ್ಬೋದಾದ ಏನೆಲ್ಲ ಮಾಡ್ಬೋದಪ್ಪ ಅಂದರೆ ನಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟೆಲ್ಲ ಮಾಡ್ಬೋದು. ಏನು ತಿಂಡಿ ಬೇಕು, ಏನು ಅಡುಗೆ ಬೇಕು, ಎಲ್ಲ ಥರದ ತಿಂಡಿ ತಿನಿಸುಗಳನ್ನು ಕೂಡ ಮಾಡ್ಬೋದು. ಆದರೆ ಮೈಲಿಗೆಯಿಂದ ಮಾಡಬೇಕು, ಶ್ರದ್ಧಾಭಕ್ತಿಯಿಂದ ಮಾಡಬೇಕು, ಮಡಿಯಿಂದ ಮಾಡಬೇಕಷ್ಟೆ. ಮುಖ್ಯವಾಗಿ ಕಜ್ಜಾಯ, ಚಕ್ಕುಲಿ, ನಿಪ್ಪಟ್ಟು, ಕರ್ಜಿಕಾಯಿ, ತಂಬಿಟ್ಟು ಇದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಮನೇಲಿ ಅಡುಗೆನೂ ಅಷ್ಟೇ, ಏನು ಬೇಕಿದ್ರೂ ಮಾಡ್ಬೋದು. ನಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ಅಡುಗೆಗಳನ್ನೆಲ್ಲ ಮಾಡಿ ಅಮ್ಮನವ್ರಿಗೆ ನೈವೇದ್ಯಕ್ಕೆ ಇಡ್ಬೋದು. ಕೋಸಂಬರಿ ಪಾನಕ ತುಂಬಾ ಮುಖ್ಯ. ಹಾಗೆ ಪೊಂಗಲ್ ಮಾಡ್ಬೋದು, ಸಜ್ಜಿಗೆ ಮಾಡ್ಬೋದು. ಇನ್ನು ಒಬ್ಬಟ್ಟು ಮನೆಯಲ್ಲೇ ಮಾಡಿರ್ತೀವಿ, ಒಬ್ಬಟ್ಟನ್ನು ಇಡ್ಬೋದು. ಹಾಗೆ ತುಪ್ಪ ಹಾಕಿ ಮಾಡಿದ್ರೆ ಇನ್ನೂ ಒಳ್ಳೇದಂತಲೇ ಹೇಳ್ಬೋದು. ಇನ್ನು ದೀಪಗಳ ವಿಷಯಕ್ಕೆ ಬಂದರೆ, ಅಂದರೆ ಎಷ್ಟೆಲ್ಲ ದೀಪ ಹಚ್ಚಬೇಕು ಅಮ್ಮನ ಮುಂದೆ, 3 ಹಚ್ಚಬಾರ್ದು, 7 ಹಚ್ಚಬಾರ್ದು, ಮಿಕ್ಕಿದ್ದು ಎಷ್ಟು ದೀಪ ಬೇಕಾದರೂ ಹಚ್ಬೋದು. ಬೇಕಿದ್ದರೆ ದೀಪದಿಂದನೇ ಅಲಂಕಾರ ಮಾಡ್ಬೋದು, ಅಂದರೆ ದೀಪದ ಕಂಬಗಳಿಂದನೇ ಅಲಂಕಾರ ಮಾಡ್ಬೋದು ಅಮ್ಮನಿಗೆ. ಅದರಲ್ಲೂ ಆದರೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಪ್ಪದ ದೀಪನೇ ಹಚ್ಚಿ ಆದಷ್ಟು ಅವತ್ತೇ ವರಮಹಾಲಕ್ಷ್ಮಿ ಹಬ್ಬದ ದಿನ ವರ್ಷಕ್ಕೊಂದ್ಸಾರಿ ಬರೋ ವರಮಹಾಲಕ್ಷ್ಮಿ ಅಮ್ಮನಿಗೆ ತುಪ್ಪದ ದೀಪ ಹಚ್ಚಿಲ್ಲ ಅಂದರೆ ಆಗುತ್ತಾ? ಇನ್ನು ಎಷ್ಟು ದಿನ ಕೂರಿಸ್ಬೋದು ಅಂದರೆ ಅದೆಲ್ಲ ಅವರವರ ಅನುಕೂಲಕ್ಕೆ ತಕ್ಕಂತೆ. ಬೆಳಗ್ಗೆ ಇಟ್ಟು ಸಂಜೆನೇ ತೆಗಿಬೋದು, ಇಲ್ಲ ಅಂದರೆ 3 ದಿನ ಕೂರಿಸ್ಬೋದು, 5 ದಿನ ಕೂರಿಸ್ಬೋದು, ಅವರವರ ಅನುಕೂಲಕ್ಕೆ ತಕ್ಕಂತೆ. ಆದರೆ ಎಷ್ಟು ದಿನ ಕೂರಿಸಿದ್ರೂ ಕೂಡ ಮಡಿ ಮೈಲಿಗೆಯಿಂದ ಪೂಜೆ ಮಾಡಬೇಕಾಗುತ್ತೆ, ದಿನಾನು ನೈವೇದ್ಯ ಮಾಡಿ ಇಡಬೇಕಾಗುತ್ತೆ. ಪ್ರತಿದಿನವೂ ಧೂಪ, ದೀಪ, ನೈವೇದ್ಯ, ಕಾಯಿ ಎಲ್ಲ ಒಡೆದು ತುಂಬಿದ ಪೂಜೆನೇ ಮಾಡಬೇಕಾಗುತ್ತೆ. ಒಂದಿನ ಕೂರಿಸೋರು ಬೆಳಗ್ಗೆ ಕೂರಿಸಿ ಸಂಜೆನೇ ತೆಗಿಬೋದು, ಅಂದರೆ ಸ್ವಲ್ಪ ಕಳಶ ಕದಲಿಸ್ಬಿಟ್ಟು ಇಡ್ಬೋದು. ನೆಕ್ಸ್ಟ್ ಡೇ ಪೂಜೆ ಪೂರ್ತಿಯಾಗಿ ತೆಗಿಬೋದು, ಪೂರ್ತಿಯಾಗಿ ಆವತ್ತೇ ತೆಗಿಯೋದೇನು ಬೇಡ.
ಒಂದೇ ದಿನ ಕೂರಿಸೋರು ಸಂಜೆ ಬೆಳಗ್ಗೆಯಿಂದ ಪೂಜೆ ಎಲ್ಲ ಆದಮೇಲೆ ಸಂಜೆ ಒಂದೇ 3 ಸಾರಿ ಕಳಶನ ಮೇಲೆ ಎತ್ತಿ ಕೆಳಗೆ ಇಟ್ಟು, ಮೇಲೆತ್ತಿ ಇಟ್ಟು ಮೇಲೆತ್ತಿ ಇಟ್ಟು ಮಾಡಿ ಕಳಶನ ಕದಲಿಸಿದ್ರೆ ಮತ್ತೆ ಬೆಳಗ್ಗೆ ಯಾವಾಗ ಬೇಕಿದ್ದರೂ ತೆಗಿಬೋದು ಪೂಜೆನ. ಹಾಗೆ ಇಷ್ಟೆಲ್ಲ ಚೆನ್ನಾಗಿ ಮಾಡಿ ಇಷ್ಟೆಲ್ಲ ಡೆಕೋರೇಟಿವ್ ಮಾಡಿ ಒಂದು ದಿನಕ್ಕೆ ತೆಗಿಯೋಕ್ಕೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಅಂಥವ್ರು 3 ದಿನ 5 ದಿನ ಕೂರಿಸಿ ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಎಷ್ಟೇ ಡೆಕೋರೇಟ್ ಮಾಡಿದ್ರು ಒಂದೇ ದಿನಕ್ಕೆ ತೆಗಿತಾರೆ. ಅವರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಫ್ರೆಂಡ್ಸ್, ಇವತ್ತಿನ ವಿಷಯ ಇಷ್ಟ ಆಗಿದ್ದು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಜೊತೆ ಮತ್ತೊಂದು ವಿಡಿಯೋಲಿ ಭೇಟಿಯಾಗೋಣ ಅಂತ ಹೇಳ್ತಾ ಬಾಯ್. Thanks for watching.